ಸಾಕಿದ ನಾಯಿ ಬ್ಯಾಟಿ ಮಾಡಿತ್ತ ಕರೆ, ಸೈರ್ಯದ ನಾಯಿ ಬ್ಯಾಟಿ ಮಾಡಂಗಿಲ್ಲ.
ಹಾ ಹಾ ಹಾ.
ಅದ್ ಹೆಂಗ ಸಾಕಿದ ನಾಯಿ ಅಟ್ಟ ಮಾಡ್ತೈತಿ, ಸೈರ್ಯದ ನಾಯಿ ಹಂಗಲ್ರಿ.
ಸೈರೇದ ನಾಯಿ ಊರಾಗಿರ್ತೈತಿ, ಅದು ಮಲಾನ ನೋಡಿರಂಗಿಲ್ಲ.
ಅದು ಬರೀ ಹಂದಿ ಅಟ್ಟ ಹಿಡಿತೈತಿ ಅದು.
ಬಂದು ಊರಾಗ ಹಂದಿನ ಹಿಡಿದದು.
ಅದನ್ನ ಎಷ್ಟು ಖಾನ ಪೀನ ಹಾಕಿ ಫುಲ್ ತಿನಿಸಿ ಬೆಳೆಸಿದ್ರು ಹಂದಿನ ಹಿಡಿದದು. ನೀವು ಎಷ್ಟು ಹವ ಹಾಕಿದ್ರು ಕೆಲಸ ಬಂದದ ಇಲ್ಲಿ ಇಲ್ರಿ.
ಹಾ. ಅತ್ತ ಅದು ಮಾ ಬ್ಯಾಟರಿ ಮಾಡ್ತೈತಿ, ಯಾವ ನಾಯಿ ಯಾವ್ದು ಬೇಕಲ್ಲ.
ಅದಕ್ಕೆ ಏ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ, ಗಂಡ ನಾಯಿ ಮಾಡ್ತೈತಿ ತಿಳಿದೇನು?
ಹೆಂಗ
ಹಾ, ಅದ್ರದಾಗದು ಬೇರೆ ಐತಿಪ್ಪ.
ಹೆಂಗ
ಈಗ ಬ್ಯಾಟಿಗಾರ ಎರಡು ನಾಯಿ ಸಾಕಿರ್ತಾರ್ರಿ, ಒಂದು ಹೆಣ್ಣು ನಾಯಿ, ಒಂದು ಗಂಡ ನಾಯಿ.
ಯಾವ್ದು ಬ್ಯಾಟಿ ಆಡ್ಲಾಕ?
ಅಡಿವ್ಯಾಗ ಹೋದ ಮಲ ಎಬ್ಬಿಸಿ ಬಿಟ್ರ ಅಂದ್ರ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಚ್ಚಿ ಬಿಟ್ರಪ್ಪ ಅಂದ್ರೆ ಬರರರರರ ಹೋಗಿ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ ಮಾಡ್ತೈತಿ.
ಹಾ ಹಾ. ಮತ್ತೆ ಇದು ಗಂಡ ನಾಯಿ ಒಂದು ಸಾಕಿರ್ತಾರಲ್ಲ,
ಇದು ಓಡ್ತೈತಿ ಖರೆ, ಇದರ ಜೋಡ್ನ ಇದಕ್ಕ ವಾಜ್ಯಾಗಿರ್ತಾವ, ಇದಕ್ಕೆ ಹಿಡಿದಾಗೋದಿಲ್ಲ.
ಇದು ಇಲ್ಲೇ ಹಿಂಗ ಗೊಳ್ಳಂಗ ವಾತ್ಸಂಗ.
ಎಲ್ಲೇ ಗೊಳ್ಳಂಗ ಗೊತ್ತಂಗ ಗುಡ್ಡದ ವಾರ್ಯಾಗ ಕುಂಡ್ರದು ನೋಡ್ರಿ, ಶಿವಾಯ ನಮಃ ಅನ್ಕೋತು.
ಹೌದು. ಹಾ
ಹೆಚ್ಚು ಓಡ್ರಿ ಕೆಲಸ ಇಲ್ಲ, ಕುಲ್ಲ ಐತಿ ಯಾವಾರ.
ಹಾ ಹಾ.
ಇವ್ ಬಂದಾನ್ರಿ, ನಾ ಬಾಳ ದೊಡ್ಡವ.
ಎಲ್ಲಿ ದೊಡ್ಡವ?
ಎದ್ರಾಗ ದೊಡ್ಡವ ನನ್ನ ತಂಗಳ ತುಕಡಿ, ಯಾವ ಮೂಲ್ಯಾಗ ದೊಡ್ಡವದಿ?
ಹಾ ಹಾ. ಯಾವ ಕಡೆ ಆಗ್ತಿ?
ಒಂದ್ ಮಾತನ್ನ ಕೇಳಂಡ್ಲಿ ಅದಕ್ಕೆ ಡಬಲ್ ಹೇಳೇನ್ರಿ.
ಹಾ ಹಾ
ಪರಮಾತ್ಮ ನೆತ್ಯಾಗ ಗಂಗನ ಯಾಕೆ ಇಟ್ಟ ಅತ್ ನಾ ಕೇಳೇನ್ಯ.
ಹಾ ಹಾ.
ಅವಂದು ಉದಾಹರಣೆ ಕೊಟ್ಟನ್ರಿ ಹೊಳ್ಳಿ.
ಹಂಗ
ಪರಮಾತ್ಮ ನೆತ್ಯಾಗ ಗಂಗಾನ ಅಟ್ಟ ಇಟ್ಟಿಲ್ಲ, ಗಂಗಾನ ಮ್ಯಾಲ ಮ್ಯಾತ್ತ ಮ್ಯಾಗ ಚಂದ್ರಾಮನ ಇಟ್ಟಾನತ್ತ.
ಹಾ. ಗಂಗಾನ ಮ್ಯಾಲ ಚಂದ್ರಾಮದಾನತ್ತ.
ಯಾವ ಪುರಾಣದೊಳಗ ಬರದೈತಿ ಗಂಗಾನ ಮ್ಯಾಲ ಇಟ್ಟಾನತ್ತ ಅನ್ನುವಂಗ?
ಗಂಗಾನ ಮ್ಯಾಲ ಇಲ್ಲ ಅವ ಚಂದ್ರಾಮ.
ಗಂಗಾನ ಮ್ಯಾಲಿಲ್ಲ ಚಂದ್ರಾಮ, ಗಂಗಾನ ತ್ಯಾಕ ಮಗಲಾಗ ಕೂತಾನ ತನ್ನ ರೋಗ ತೊಳ್ಕೊಲಾಕ.
ಸ ಸಾಯಡ್ಕ ಕೂತಾನ.
ಸುಮ್ಮ ಸೈಡ್ ಕಿಟ್ಟಾನ ಬದಿಗೆ ಅಲ್ಲೇ, ಅಕಿನ ಎತ್ತಿಯಾಗಿ ಇಟ್ಟಿಲ್ಲ.
ಹಾ ಹಾ. ಇಲ್ಲ.
ಅಲ್ಲಿ ನೀ ಕುಂಡ್ರಬೇಕಾದ್ರ ನಿನ್ನ ರೋಗ ತೊಳ್ಕೊಲಾಕ ಕೂತಿಯೋ ಚಂದ್ರ ನೀನು, ಅದ್ರ ದಗದ ಬೇರೆ ಐತಿ.
ಹಾ. ನೀ ಹಾ. ನಿನ್ನ ಪಾಪ ಬಯಲಾಗ್ಲಕ್ಕ.
ಯಾವ ಚಂದ್ರಾಮಗೆ ಇಪ್ಪತ್ತೇಳು ಮಂದಿ ಹೆಂಡ್ರ, ದಕ್ಷ ಬ್ರಹ್ಮನ ಮಕ್ಕಳ ಇಪ್ಪತ್ತೇಳು ಹೆಂಡ್ರ ಒಳಗ ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ.
ಯಾರ ಮಕ್ಕಳು ಇವ್ರ? ಹೌದ್. ಹಾ ಹಾ.
ರೋಹಿಣಿ ಬ್ಯಾಳ ಬಾಳ ಮಾಯ ಇದ್ದಿವ ಚಂದ್ರ.
ಚಂದ್ರ ಬರೇ ರೋಹಿಣಿ ಮೇಲೆ ಮಾಯ ಇದ್ದ.
ಇಪ್ಪತ್ತಾರು ಮಂದಿ ಹೆಣ್ಮಕ್ಳು ಹೋಗಿ ಅಪ್ಪನ ಮುಂದೆ ಕಾಗಾಳಿ ಹೇಳ್ತಾರ, ಯಪ್ಪ ನಮ್ಮನ್ನೆಲ್ಲ ಕೊಟ್ಟ ಚಂದ್ರಗೆ ಲಗ್ನ ಮಾಡಿಯಪ್ಪ, ಆದ್ರ ರೋಹಿಣಿ ಮ್ಯಾಲ ಬಾಳ ಮಾಯ ಅದಾನವ, ನಮ್ಮನ್ನ ಕಣ್ಣು ಎತ್ತಿ ನೋಡುವಲ್ಯಾಗೇನ ಭೇದ ಭಾವ ಮಾಡ್ಲಕತ್ತೇನ ಪ್ರೀತಿ ಒಳಗ ತಾಕೀತ್ ಮಾಡವಂಗ ಬಂದಂದಾಗ ದಕ್ಷ ಬ್ರಹ್ಮ ಒಂದು ಬಿಟ್ಟು ಮೂರು ಸಲ ತಾಕೀತ್ ಮಾಡಿದ.
ಏನತ್ತ? ಹಾ ಹಾ ಹಾ. ಏನ್ ತಾಕೀತ್ ಮಾಡ ಅವಂಗ. ಹೌದ್.
ಅವಾಗ ಇವಾಗ ಕೇಳುದಾಗ್ಲಿಲ್ಲ ಯಾರಿಗಿ, ಚಂದ್ರಗ.
ಹಾ.
ತನ್ನ ಕೈ ತಾ ಬಿಡ್ಲಿಲ್ಲ.
ಏನತ್ತಾನ?
ಅವಾಗ ಒಂದ್ ದಗದಾತಿ ಪಾಲಿ.
ಹೆಂಗ?
ಅವಾಗ ದಕ್ಷ ಬ್ರಹ್ಮ ಬಂದು ಹೇಳ್ತಾನ,
ಏನತ್ತ?
ಇಬ್ಬರನು ಒಂದ ಲೆಕ್ಕ, ಎಲ್ಲಾರನು ಒಂದ ಲೆಕ್ಕಲೆ ನೋಡ್ಕೋ ಅಂತೇಳಿ ನಿನಗೆ ಹೇಳಿನಿ ಚಂದ್ರ.
ತಾಕೀತು ಮಾಡಿ ನೀ ನಿಮ್ ಬಿಡವಾಲಿ ಅದನ್ನ.
ಅಂದ್ರೂ ನಿನ್ನ ಗುಣ ನಿನ್ನ ಕೈ ನೀ ಬಿಡವಾಲ್ಯ ಅಂದೆ ನಿನ್ನ ಕಳಿ ಮ್ಯಾಲಾಗ್ಲಿ ನಿನ್ನ ಶರೀರ ಮ್ಯಾಲಾಗ್ಲಿ ನಿನಗೆ ಅಹಂಕಾರ ಬಂದದ ಮಗನ.
ಹಾ ಹಾ
ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಸ್ವತಃ ಮಾವು ಕೂತ್ಕೊಂಡು ಶ್ರಾಪ ಕೊಟ್ಟ ಅಳೆಯಾಗ ಚಂದ್ರಗ.
ಚಂದ್ರಗ. ಅವಾಗ ಓಡಿಯಲ್ಲಿ ಹೋದ.
ಇವ ಚಂದ್ರ ಇನ್ನು ಹೆಂಗಾಗೋದು, ಇನ್ನು ಮೈಯೆಲ್ಲ ಕಿವ ರಕ್ತ ಸೋರ್ಲಕ್ ಹತ್ತೈತ್ ನನಗ.
ಹಾ
ಮಾ ಆಡಿದ ಮಾತು ಉಸಿ ಹೋಗಂಗಿಲ್ಲ, ಇನ್ನು ಬ್ಯಾಡ ಬ್ಯಾಡ ಅಂತೇಳಿ ಪರಮಾತ್ಮನ ಕಡೆ ಓಡಿದಿವ.
ಹಾ ಹಾ
ಪರಮಾತ್ಮ ಮತ್ತ ನನಗರೇ ಮಾವ ಶ್ರಾಪ ಕೊಟ್ಟಾನ
ಹಾ ನನಗೆ ರೋಗ ಹತ್ತದೈತಿ.
ಕುಷ್ಠರೋಗ ಹತ್ತಲೆ ಅಂತೇಳಿ.
ಹಾ
ನನಗೆ ಕುಷ್ಠರೋಗ ಐತಂದ್ರ ನಂದು ತೊಳೆಯವ್ರು ಯಾರಿನ ಜಗದಾಗ, ನಾ ಹೆಂಗ ರೋಗ ಉದ್ಧಾರ ಆಗ ಹೆಂಗ ನಾ ಏನ್ ಅಂದಾಗ ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ ಚಂದ್ರದೇವನ ಮುಂದೆ ನಿಂದ್ರಿಸ್ಕೊಂಡ.
ನಂದು ಹೆಂಗ ರೋಗದ ರೋಗ ಅದಕ್ಕ ಏನತ್ತ?
ಅಲ್ಲೋ ಚಂದ್ರ, ಎಂಬತ್ನಾಲ್ಕು ಲಕ್ಷ ಮಾಡಿರುವಂತ ಜೀವರಾಶಿದ ಪಾಪ ಇದನ್ನ ಎಲ್ಲಾ ತೊಳೆಯಕಿನ ಗಂಗಾ ಆಕಿನ ಕೂತಾಳ ನನ್ನ ಜಡಿಯಾಗ.
ಹಾ ಹಾ ಗಂಗಾದೇವಿ. ಹಾ
ಅಕ್ಕಿ ಮಗಲಾಗ ನೀ ಹಾಕಿ ಕೂತಿ ಅಂದ್ರ ಅಕ್ಕಿ ನೀರು ನಿನ್ನ ನೆತ್ತಿ ಮ್ಯಾಗ ಬಿದ್ರ ನಿನ್ನ ಕುಷ್ಠ ರೋಗ ತೊಳೆದು ಹೋಗ್ತತಿ ಮಗನ.
ಅಕ್ಕಿ ನೀರು
ಬಂದಕ್ಕಿ ಮಗಲಾಗ ಕುಂಡ್ರಂದ.
ಮಗಲ ಕೂತಾನ, ಇವ್ ಮ್ಯಾಲ ಕೂತಾನ ಇವ್ ಹೇಳ್ತಾನ.
ನಿನ್ನ ರೋಗ ತೊಳ್ಕೊಲಕ್ಕ ಬಂದ ಅಕ್ಕಿ ಬುಡಕ್ ನೀ ಡೊಗ್ಯದಿ ಮಗನ, ಸೊಕ್ಕ ಬಂದತ್ತೇನೋ ಲಕ್ಷ್ಮಣ.
ಹಾ ಹಾ
ಇದು ಹೆಂಗ್ರಿ ಉಪಕಾರ ಮಾಡೋ ಜಾತಿ ಅಲ್ಲಿ ಇದು ಉಪಕಾರ ಮಾಡಟ್ಲೆ ಅಪಕಾರ ಮಾಡ್ಕೋತ ಬೆನ್ನತ್ತದು.
ಇದು ಅಂತಾವ ಇವು.
ಹಾ ಹಂಗ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ
ನೀ ಸುದ್ದಾಗಲಕ್ಕ ನನ್ನ ತ್ಯಾಕ ಬಂದಿ, ನಾ ಸುದ್ದಾಗಲಕ್ಕ ನಿನ್ನ ತ್ಯಾಕ ಬಂದಕ್ಕೆ ಅಲ್ಲ.
ಬಂದಿ ಇಲ್ಲ
ಬಾಳ ಹೇಳತ್ತೇನ್ರಿ ಯಾವಾರ ನಡೀರಿ ಜಗ್ಗಿ.
ನಡಿಲ್ಲ ಇನ್ನ ಜಗ್ಗಿ ಜಗ್ಗಿ
ನಾಲ್ಕು ಯುಗದಾಗಿಲ್ಲ ಹೆಣ್ಣ ಇಚ್ಚೆ ಕಡೆ ಹುಟ್ಟ್ಯಾಳ.
ಹುಟ್ಟಾಳಂತ
ಏ ಯಾವ ಋಷಿ ಬರದು ಇಂಥ ಆಡಮುಟ್ಟ,
ಮುಟ್ಟ ಪುರಾಣ
ಸರ್ವ ದೇವ್ರೆಲ್ಲ ಶಕ್ತಿಯಿಂದ ಆಗ್ಯಾರ ಉತ್ಪನ್ನ. ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮೂಡುದ ಏನ ಅಲ್ಲಿ ಏನ ಕಾರಣ?
ಏನ ಕಾರಣ
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನೋ.
ಗಂಡ ದೇವ್ರ
ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ, ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ,
ಗಂಡಿನ ಕೋನ ಬಗಳಿ ಫಲವೇನ
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ.
ಬಗಳಿ ಫಲವೇನ
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ. ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ ಅಲ್ಲಿ, ಇವರದ ಉಳಿತ ಅಲ್ಲೇನ.
ಮಾತೇನ
ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು
ಬಿಟ್ಟಿಲ್ರೋ ಬೆನ್ನಾಗಿ
ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ಲೋ ಬ್ಯಾನ್ನ. ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಏ ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ ದತ್ತಾತ್ರೇಯನ. ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರಣ? ಹಿಂಗ ಶತಕೋಟಿ ಬರೆದ ಇಟ್ಟ ರಾಮಾಯಣ ಕೇಳೋ ರಾಮಾಯಣ. ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯ. ಏ ನಿತ್ಯ ಊಟ ಮಾಡುತ್ತಿದ್ದು ಕರ್ಮ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಭೋಜನ ಕಾಸ ತಂದಿನ
ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ತಪನಾಗಿ
ಸನ್ಮುಖ ಸ್ವಾಮಿ ಆರಳದ
ಮೀರಿದಂತವರು ಅಂತವರು ಅಂತವರು
ತಾರಕಾಸುರನ ವಧ ಮಾಡಿದವರು. ಮತ್ತೇನ್ ಹೇಳೇನಪ್ಪ, ಅವ್ರಪ್ಪ ಒಂದು ಸುದ್ದಿ ತಂದ ನೋಡ್ರಿ.
ಏನ್ ಹೇಳ್ತಾನ? ಏನತ್ತ?
ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗ ತೆರೆದಿತ್ತ ಅರಮನಿ ಕೊಂಡಿ.
ಹಾ ಹಾ ಹೌದು ಹೌದು ಹೌದು.
ಯಾಕಂದ್ರೆ ಇದು ಆಧ್ಯಾತ್ಮಿಕ ರೀಪ,
ಅಧ್ಯಾತ್ಮದೊಳಗೆ ಬರ್ತೈತಿ
ಅಂತರಂಗದೊಳಗಿನ ದಗದ, ಬಹಿರಂಗದೊಳಗಿಂದ ಅಲ್ಲ.
ಅಲ್ಲ.
ಅಂಗಿ ಹಳಿದಾದರೂ ಹರಿಲಿಲ್ಲ ಅಂಗಿ ಗುಂಡಿ.
ಹಂಗೆ ಅಂದ್ರೆ ಯಾವುದು?
ಶರೀರ ಅನ್ನುವಂಥ ಅಂಗಿ, ಜೀವಾತ್ಮ ಅನ್ನುವಂಥ ಗುಂಡಿ.
ಹಾ, ಗುಂಡಿ ಗುಂಡಿ.
ವಿಚಾರ ಮಾಡ್ರಿ, ಎಷ್ಟು ಮಲುವದ ಮಾತಿನೊಳಗ.
ಹಾ
ಅಂಗಿ ಇದ್ದಾಗನ ಗುಂಡೆ ಹಚ್ಚಲಕ್ಕ ಬರ್ತದೋ ಲಕ್ಷ್ಮಣ.
ಹಾ
ಅಂಗಿನ ಇರ್ಲಿಕ್ಕೆ ಗುಂಡೆ ಎಲ್ಲೇನ ಕುಂಡಿಗೆ ಹಚ್ಕೋಬೇಕತಿ.
ಅಲ್ಲೇ ಹಚ್ಚುದ್ ನಮ್ಮ ಜಾಗ ಅಲ್ಲೇ ಐತಿ.
ಎಲ್ಲಿ ಹಸ್ತಿ ನಿನ್ನ ಗುಂಡಿ?
ಹಾಂ, ಗುಂಡಿಗೆ ಅಂಗಿ ಬೇಕು ಮೊದಲು.
ಅಂಗಿ ಆದ ಬಳಕನ ಗುಂಡೆಕ್ ಒಳಗೆ ಬಂದು ಕುಂಡ್ಲಕ್ಕ ಹತ್ತಲಕ್ಕ ಬರ್ತದ.
ಹಂಗೆಲ್ಲ ತಯಾರಾದ ಬಳಿಕ ಆಯ್ತು ಹಿಂದೆಗಡೆ ಗುಂಡಿ.
ಮ ಅಂಗಿನ ಇರ್ಲಿಕ್ಕಂದ್ರೆ ಯಾವಲ್ಲಿ ಇರ್ತದ ನಿನ್ನ ಗುಂಡೆ?
ಹಾಂ ಹಾಂ
ಬಿರಿಯದು ತಮ್ಮ.
ಹಾಂ ಹಾಂ
ಯಾಕಂದ್ರೆ ನಿನಗೆ ಉದಾಹರಣೆ ಕೊಡ್ತಾನೆ ಕೇಳೋಣ. ಎಲ್ರಿ ಜೀವಾತ್ಮ, ನಮ್ಮ ಜೀವಾತ್ಮ ದೊಡ್ಡವತ್ತ ನಿನಗೊಂದು ಭ್ರಮೆ ಆಗಿರ್ಬೇಕು.
ಹೇಳ್ಯಲ್ಲ ಡಪ್ಪ ಬಾಡಿಸ್ರ.
ಏನಂತೇಳಿ? ಬುಟ್ಟಿ ಬಡ್ಡ್ಯಾಗ ಗುಳ್ಳವನು ಡಬ್ಬ ಹಾಕಿದಂಗ ಆಗಿರ್ಬೇಕತ್ರಿ.
ಹ್ಞೂ ಹ್ಞೂ
ಏ ಹುಚ್ಚ ಪ್ಯಾಲಿ, ನಿನ್ನ ಬಾಯಿ ಐತ್ಯೋ ಬಾಟಾ ಕಂಪನಿ ಐತ್ಯೋ?
ಯಾಕ?
ಮಾತು ಮಾತಾಡಿದ್ರ ಮಾತು ಬೀಳ್ತತಿ ಅನ್ನೋದು ಅರು ಆಗಂಗಿಲ್ಲ ಗಂಡ ಹಾಡೋರಿಗೆ.
ಹೆಂಗ?
ಬುಟ್ಟಿ ಬಡ್ಡಿಯಾಗ ಯಾರ ಡಬ್ ಹಾಕ್ತಾರ್ರಿ?
ಯಾರನ್ನ?
ಅಲ್ಲದ ಕೆಲಸ ಮಾಡ್ತಿತ್ತ ಕಚ್ಚ ಹರಕಿದ ಕಣದಾಳ ಜೋಕುಮಾರ.
ಜೋಕುಮಾರ.
ಇದನ್ನ ಊರ್ ಮಧ್ಯಾಹ್ನದಾಗ ಬಡದ ಕಿಸಿಂದ ಬುಟ್ಟಿ ಬಡ್ಡಿಯಾಗ ಡಬ್ ಹಾಕ್ತಾರ, ಗುಳ್ಳವನು ಡಬ್ ಹಾಕಂಗಿಲ್ಲ.
ಹಾ ಹಾ
ಕಣದಾಳ ಜೋಕುಮಾರ, ನೀನ ಡಬ್ಬ ಬೀಳವದಿ ಬುಟ್ಟಿ ಬಡ್ಡಿಯಾಗ.
ಹಾ
ಶರೀರ ಅನ್ನುವಂಥ ಬುಟ್ಟಿದ್ರನ ಒಳಗ ಬಂದ ಡಬ್ಬ ಬೀಳುದೈತಿ. ಮ ಈ ಬುಟ್ಟಿನ ಇರ್ಲಿಕ್ಕಂದ್ರೆ ನಾ ಗೊಟ್ಟಿ ಹಾಕೊಂಡಿರ್ತಿ ಹೋಗಿ ಎಲ್ಲಿರ್ತಿ?
ಹಾ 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 ಎಲ್ಲಿರ್ತಾನ?
ಬೇಕಲ್ಲ ಠಿಕಾಣರಿ ಇರ್ಲಾಕ.
ಹಾ ಹಾ
ಅದಕ್ಕ ಒಂದು ಉದಾಹರಣೆ ಕೊಡ್ಬೇಕಾಗ್ಯದ ರೀ ಅವಂಗೊಂದು ಸಣ್ಣದ.
ಕೊಡ್ಲ.
ಬಸವರಾಜ್ ಅಣ್ಣ ಅವರು ಜೋಗೂರ್.